ಜೊತೆಗೆ ಪೂಜಾರಿಗಳು ಸಹ ಇರ್ತಾರೆ ಪೂಜಾರಿಗಳು ನಿಮ್ಮ ಜೊತೆಗೆ ಪೂಜಾರಿಗಳು ಕೂಡ ಇರ್ತಾರೆ ಅರ್ಥಪೂರ್ಣವಾಗಿ ನಿಮಗೆ ಅರಿಶಿನ ಕುಂಕುಮ ಕೊಡೋಕ್ಕೆ ನಾವು ಹೇಳ್ತೀವಿ ಮುಂದಿನ ದಿನಗಳಲ್ಲಿ ನಿಮಗೆ ಬಂದು ನಿಮ್ಗೆ ಹತ್ತು ದಿನಗಳ ಒಳಗಡೆ ಕೊಟ್ಟು ಬಿಟ್ಟು ನಾವು ಹೇಳ್ತೀವಿ ನೀವು ಇಷ್ಟೇ ಮಾಡಬೇಕು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಹತ್ತು ದಿನ ನಮಗೆ ನಿಮಗೆ ಇಪ್ಪತ್ತೇಳರಿಂದ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಿದೆಯೇ ತಿಂಗಳು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಒಂಬತ್ತು ಮೂರು ದಿನಗಳ ನಿಮ್ಗೆ ಅರ್ಶಿನ ಕುಂಕುಮ ಕೊಡ್ತೀವಿ ದಯವಿಟ್ಟು ಮಾರ್ಚ್ ಅಂದ್ರೆ ನಿಮಗೆ ಎಂಟು ದಿವಸ ಕಾಲಾವಕಾಶ ಇರುತ್ತೆ ಎಂಟು ದಿವಸದಲ್ಲಿ ನೀವು ಹೊಲಿಸ್ಕೊಂಡು ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲಿ ಹತ್ತರಿಂದ ಇಪ್ಪತ್ತು ಜನ ಪಟ್ಟಿ ಮಾಡಿಕೊಂಡು ಇಪ್ಪತ್ತು ನಾವು ನಿಮಗೆ ಅರ್ಶಿಣ ಇದು ಅರಿಶಿನ ಕುಂಕುಮ ಕೊಡುವ ಜೊತೆಗೆ ಅಷ್ಟರಲ್ಗಡೆ ನೀವು ಲೀಸ್ಟ್ ಕೊಡಬೇಕು ಯಾಕೆ ನೀವು ಲೀಸ್ಟ್ ಕೊಡಬೇಕಂತಂದ್ರೆ ಒಂದೇ ಸಲ ಇಪ್ಪತ್ತು ಸಾವಿರ ಜನ ಮೂವತ್ತು ಸಾವಿರ ಜನ ಬಂದರೆ ನಮ್ಮ ಹತ್ರ ಇಟ್ಟಿರೋಲ್ಲ ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಅದರಿಂದ ನಿಮಗೆ ಗಳು ಕೊಡ್ತೀವಿ ನೀವು ಎಷ್ಟು ಜನ ಲೀಸ್ಟ್ ಕೊಟ್ಟಿರ್ತೀರೋ ಅಷ್ಟು ನಾವು ನಿಮ್ಗೆ ಪಾಸುಗಳು ಕಲಿಸ್ತೀವಿ ಆ ಪಾಸುಗಳಿರೋ ಮಾತ್ರ ಕರ್ಕೊಂಡು ಬರಬೇಕು ಇಲ್ಲಾಂದರೆ ಒಬ್ಬರ ಮೇಲೆ ಒಬ್ಬರು ಬಿದ್ದು ತಿರ್ಗ ಏನಾದ್ರು ಪ್ರಾಬ್ಲಮ್ ಮಾತ್ರ ಕಷ್ಟ ಆಗುತ್ತೆ ದಯವಿಟ್ಟು ಅದರಿಂದ ನೀವು ಏನೇ ಆಗಲಿ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ನಿಮಗೆ ನಾವು ಇದನ್ನು ಸೇರಿಸ್ತೀವಿ ಅಷ್ಟರೊಳಗಡೆ ನಿಮಗೆ ನಿಮ್ಮ ನಿಮ್ಮ ಊರಲ್ಲಿ ಹತ್ತರಿಂದ ಹದಿನೈದು ಜನ ಇಲ್ಲ ಇಪ್ಪತ್ತು ಜನನ ಪಟ್ಟಿ ಮಾಡಿ ನಮ್ಗೆ ಕೊಡಬೇಕು ನಿಮ್ಮ ಹತ್ರ ಇರಲಿ ಒಂದೇ ಪಟ್ಟಿಯಲ್ಲಿ ಎರಡು ಜನ ಬೇಡ ಈ ಒಂದು ಒಂದು ಊರಲ್ಲಿ ಇಬ್ಬರು ಬಂದಿರ್ಬೋದು ಮೂರು ಜನ ಬಂದಿರ್ಬೋದು ನಾಲ್ಕು ಜನ ಬಂದಿರ್ಬೋದು ಆ ಪಟ್ಟಿ ಬೇರೆ ಬೇರೆ ಇರಬೇಕು ನೋಡ್ಕೊಳ್ರಿ ನೀವು ಅಂಡರ್ಸ್ಟ್ಯಾಂಡಿಂಗಲ್ಲಿ ನೋಡಿಕೊಂಡು ಈ ಪಟ್ಟಿಯಲ್ಲಿ ಇರ್ತೀರೋ ಆ ಪಟ್ಟಿಗೆ ಹಾಕೊಳ್ಳಿ ಆ ಪಟ್ಟಿಯಲ್ಲಿ ಇನ್ನೊಂದು ಪಟ್ಟಿಗೆ ಹಾಕಿದ್ರಿ ಆಮೇಲೆ ಪಟ್ಟಿ ಮಾಡುವಾಗ ನಿಮ್ಮ ದೃಷ್ಟಿಯಲ್ಲಿ ಇಟ್ಕೊಳ್ಳಿ ನೀವು ನಾಳೆ ಬೆಳಗ್ಗೆ ಎಲೆಕ್ಷನ್ಗಳಲ್ಲಿ ಗೆಲ್ಲಬೇಕಾದ್ರೆ ಎಲೆಕ್ಷನ್ ನಿಲ್ಬೇಕಾದ್ರೆ ಎಲ್ಲಾ ಜಾತಿ ಧರ್ಮದವ್ರನ್ನೆಲ್ಲ ಹಾಕೊಂಡು ಪಟ್ಟಿ ಮಾಡ್ಕೋಬೇಕು ಒಂದೇ ಜಾತಿ ಅವ್ರನ್ನ ಹಾಕೊಳ್ಳೋ ಪಟ್ಟಿ ಮಾಡಿಕೊಂಡ್ರೆ ನಿಮಗೂ ಕಷ್ಟ ಆಗುತ್ತೆ ನಮಗೂ ಕಷ್ಟ ಆಗುತ್ತೆ ನಾಳೆ ಬೆಳಗ್ಗೆ ಪಾರ್ಟಿ ಕಟ್ಟಬೇಕಾದ್ರೆ ಅದರಿಂದ ದಯವಿಟ್ಟು ಎಲ್ಲಾ ಜಾತಿ ಧರ್ಮದವ್ರನ್ನು ಸೇರಿಸ್ಕೊಂಡು ಪಟ್ಟಿ ಮಾಡಿಕೊಂಡ್ರೆ ನಮ್ಮ ಟೀಮು ನಮ್ಮ ಕಾಂಗ್ರೆಸ್ ಟೀಮು ನಿಮ್ಮ ಬೆಂಬಲವಾಗಿ ನಿಂತಿರ್ತೀವಿ ನಿಮಗೆ ನಮಗೆ ಎಲ್ಲ ರೀತಿಯ ನಿಮಗೆ ಸಹಕಾರ ಕೊಡ್ತೀವಿ ನಾವು ಒಂದು ಎಂಟು ತಿಂಗಳ ಒಳಗಡೆ ನಿಮ್ಮ ಹತ್ರ ಬಂದು ಪಟ್ಟಿ ಕಲೆಕ್ಟ್ ಮಾಡ್ತೀವಿ ಅಷ್ಟೊಳಗಡೆ ನೀವು ಪಟ್ಟಿ ಇಟ್ಕೊಂಡಿರಿ ಆಮೇಲೆ ನಾವಿಲ್ಲಿ ಜನ ಕರ್ಕೋ ಬರ್ತೀರಲ್ಲ ನಿಮ್ಮ ನಿಮ್ಮ ಪಂಚಾಯತಿಗೆ ನೀವು ಇಲ್ಲೇ ಲೀಡರ್ ಬಂದಿರ್ತೀರ ಯಾವ್ದಾ ಒಂದು ಪಂಚಾಯತಿ ಎಕ್ಸಾಂಪಲ್ ನಾನು ಅಂಬಲಗಾಲ್ ಪಂಚಾಯತಿ ತಗೋತೀರಿ ಎಷ್ಟು ಜನ ಬಂದಿದ್ರೆ ಕೈ ಐತಿ ಒಂದೇ ನಿಮಿಷ ಏನ್ಮಾ ನೀವು ನೋಡಿ ಅಂಬಿಗಾಲ್ ಪಂಚಾಯತಿ ಅಂತ ನಾನು ತಗೊಂಡಿದೀನಿ ಇಲ್ಲಿ ಈ ಹದಿನೈದು ಜನ ನಮಗೆ ಲೀಡ್ರು ನೀವು ನಿಮ್ಮ ಪಂಚಾಯತಿ ಅವ್ರನ್ನೆಲ್ಲ ಒಂದು ಕಡೆ ಕುಡಿಸ್ಬೇಕು ನಾವು ಬೋರ್ಡ್ ಹಾಕಿರ್ತೀವಿ ಅಂಬಿಗಾಲ್ ಪಂಚಾಯತಿ ಈ ಕಡೆ ಕುತ್ಕೋಬೇಕಂತ ಒಂದು ಬೋರ್ಡ್ ಹಾಕಿರ್ತೀವಿ ನೀವು ಅಲ್ಲೇ ಕುತ್ಕೋಬೇಕು ಅವ್ರನ್ನ ಇನ್ನೂರು ಜನನ ನೀವು ಹತ್ತತ್ತು ಜನ ಮಾಡ್ಕೊಂಡಿರ್ತಾರಲ್ಲ ಅವ್ರನ್ನೆಲ್ಲ ಕಂದು ತಂದು ಒಂದು ಜಾಗದಲ್ಲಿ ಅಂಬಲಿಗಾಲ್ ಪಂಚಾಯಿತಿ ಇರುವ ಜಾಗದಲ್ಲೇ ಕುಡಿಸ್ಬೇಕು ನೀವು ಹದಿನೈದು ಜನ ಏನಿದ್ದೀರಾ ಅಮ್ಲಿಗಲ್ ಪಂಚಾಯತಿ ಲೀಡರ್ಗಳು ಏನಿದ್ದೀರಾ ನೀವು ಹದಿನೈದು ಜನ ಸೇರಿಕೊಂಡು ನೀವು ಕರ್ಕೊ ಬಂದಿರ್ತೀರಲ್ಲ ಇಟ್ಕೊಂಡು ನೀವು ಅರಿಶಿನ ಕುಂಕುಮ ಕೊಡಬೇಕು ನೀವು ತಂಗಿ ಅಕ್ಕ ತಾಯಿ ಸಮಾನವಾಗಿ ಆ ಜವಾಬ್ದಾರದಲ್ಲಿ ನೀವು ಅವ್ರಿಗೆ ಅರಿಶಿನ ಕುಂಕುಮ ಕೊಡಬೇಕು ನಿಮ್ಮ ಪಂಚಾಯತಿಗೆ ಅವ್ರವ್ರ ಪಂಚಾಯತಿಗೆ ಅರಿಶಿನ ಕುಂಕುಮ ಕೊಡುವುದು ನಿಮ್ಮ ನಿಮ್ಮ ಜವಾಬ್ದಾರಿನೇ ಅದಕ್ಕೋಸ್ಕರ ನಿಮ್ಮನ್ನ ಇವತ್ತು ಕರ್ತಂದಿರೋದು ಅರ್ಥ ಆಯ್ತಾ ಇದಕ್ಕೆ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಎಲ್ಲ ಮುಖಂಡರಿಗೂ ಸಪೋರ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇದನ್ನ ದೊಡ್ಡ ಮಟ್ಟದಲ್ಲಿ ಹೋಬಳಿ ಮಟ್ಟದಲ್ಲಿ ಪಂಚಾಯತ್ ಮಟ್ಟದಲ್ಲಿ ಮನೆ ಮನೆಗೂ ನಾನು ಬಂದು ಅರಿಶಿನ ತುಗುಮ ಕೊಡೋಕೆ ನಾನು ರೆಡಿ ಇದ್ದೀನಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ನಿಮ್ಮ ಮನೆ ಮಗನಾಗಿ ನಿಮ್ಮ ತಮ್ಮನಾಗಿ ಎಲ್ಲ ನನ್ನನ್ನು ನೋಡ್ರಿ ಅಂತ ಈ ಸಂದರ್ಭದಲ್ಲಿ ಮಾತನಾಡ್ತಾ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಒಂದು ಸುತ್ತ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ